ಮಳೆ ನೋಡಿ ಹೆಂಗಿದೆ, ಸೂಪರ್. ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿ ಈಗ ವಾಪಸ್ ಹೊರಟೆ. ಮಳೆ ಬರ್ತಾ ಇರೋದ್ರಿಂದ ಎಲ್ಲ ಕಡೆ ಜಲಪಾತಗಳು ಸೃಷ್ಟಿಯಾಗುತ್ತವೆ. ನೀರು ನೋಡಿ ಎಲ್ಲ ಕಡೆ ತುಂಬಿ ಹರಿತಾ ಇದೆ. Good morning. ಇವತ್ತು ಭಾನುವಾರ, ಮತ್ತೆ ಒಂದು ಕಡೆ ಹೊರಟಿದ್ದೀನಿ. ಇವತ್ತು ನನ್ನ ಅಂದ್ಕೊಂಡಿರೋದೇನೆಂದರೆ ಇಲ್ಲಿಂದ ಕಾರ್ಕಳದಲ್ಲಿ ಗೊಮ್ಮಟೇಶ್ವರ ಅದೆಲ್ಲ ನೋಡಿಕೊಂಡು ಅಲ್ಲಿಂದ ಬಜಗೋಳಿ ಕಡೆ ಹೋಗಿ ಅಲ್ಲಿ ಕುದುರೆಮುಖ ಫಾರೆಸ್ಟಿಂದ ಅಂಡಾರು ಮುಖಾಂತರ ವಾಪಸ್ ಬರೋದು. ಓವರಾಲ್ ಆಗ್ಬೋದು ಒಂದು 50-60 ಕಿಲೋಮೀಟ್ರ್ ಆಗ್ಬೋದು. ಸೊ ನಿನ್ನೆ ಮೊನ್ನೆ ಎಲ್ಲ ಮಳೆ ಬಿದ್ದಿರೋದ್ರಿಂದ ನೋಡಿ ನೀರು ನೋಡಿ ಎಷ್ಟು ಚೆನ್ನಾಗಿ ಹರಿತಾ ಇದೆ. ಸೊ ಇವತ್ತು ಮಳೆ ಎಕ್ಸ್ಪೆಕ್ಟ್ ಮಾಡಿದ್ದೆ ಬೆಳಗ್ಗೆ ಬೆಳಗ್ಗೆ, ಯಾಕೋ ಮಳೆ ಇಲ್ಲ. ನಿನ್ನೆ ಅಂತೂ ಇಡೀ ದಿನ ಮಳೆ ಸುರಿತು. ನಾನು ಇವತ್ತು ಭಾನುವಾರ ಒಳ್ಳೆ ಮಳೆ ಇರುತ್ತೆ, ಮಳೆಯಲ್ಲಿ ರೈಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬರಲಿಲ್ಲ, ಮುಂದೆ ಬರ್ಬೋದು. ಸದ್ಯಕ್ಕಂತೂ ಕ್ಲಿಯರ್ ಇದೆ ಆಕಾಶ. ನೋಡೋಣ ಹೇಗಿರುತ್ತೆ ಇವತ್ತು ಜರ್ನಿ. ಎಂಥ ವಿಚಿತ್ರ ಅಂದರೆ ನಿನ್ನೆ ಬೆಳಗಿನ ಜಾವದಿಂದಲೇ ಮಳೆ ಶುರುವಾಗಿತ್ತು, ಇವತ್ತು ನೋಡಿದ್ರೆ ಮಳೆ ಇಲ್ಲ. ಅಯ್ಯೋ, ಇವತ್ತು ನಾನು ಹೇಳ್ದಂಗೆ ಇಲ್ಲಿಂದ karkala ಒಂದು 20-22 ಕಿಲೋಮೀಟ್ರು. ಅಲ್ಲೊಂದು ಹತ್ತೂರು ಚರ್ಚ್ ಇದೆ, ಅದು ನೋಡಿಕೊಂಡು ಪರ್ಪಲ್ಲೆ ಗುಡ್ಡ ನೋಡಿಕೊಂಡು ಗೊಮ್ಮಟೇಶ್ವರ ನೋಡಿಕೊಂಡು ಬಸದಿ ನೋಡಿಕೊಂಡು ಅಲ್ಲಿಂದ ಕುದುರೆಮುಖ ಮಾರ್ಗವಾಗಿ ಮನೆಗೆ ಬರೋಣ ಅಂತ. ಭಾನುವಾರ ನಿನ್ನೆನೂ ಹೋಗೋಣ ಅಂದ್ಕೊಂಡೆ, ನಿನ್ನೆ ಆಗಲಿಲ್ಲ, ಅದಕ್ಕೆ ಇವತ್ತು ಹೊರಟಿದ್ದೀನಿ. ವೆದರ್ ತುಂಬ ಕ್ಲಿಯರ್ ಆಗಿದೆ, ಮಳೆ ಬರೋ ಥರ ಇಲ್ಲ. ಆದರೆ ಇಲ್ಲಿ ಯಾವಾಗ ಮಳೆ ಬರುತ್ತೋ ಹೇಳೋಕ್ಕಾಗಲ್ಲ.
ಮನೆಯಿಂದ ಹೊರಟು 9 ಕಿಲೋಮೀಟ್ರ್ ಬಂದೆ. ಇಲ್ಲಿ ಎಣ್ಣೆಹೊಳೆ ಅಂತ, ಎಣ್ಣೆಹೊಳೆ ಹಿಂದ್ಗಡೆ ಡ್ಯಾಮ್ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಒಂದು ಚಿಕ್ಕ ಏತ ನೀರಾವರಿ ಅಂತ ಅದನ್ನು ಹೊಸದಾಗಿ ಮಾಡಿದ್ದಾರೆ. ಒಂದು 3-4 ವರ್ಷ ಆಯಿತು. ಮಳೆ ಬಿದ್ದಿರೋದ್ರಿಂದ ನೀರು ಹರಿತಾ ಇದೆ. ಹೋದ ವಾರ ಬಂದಾಗ ನೀರು ಇರಲಿಲ್ಲ. ಈ ಒಂದು ವಾರದಲ್ಲಿ ಸ್ವಲ್ಪ ಪರವಾಗಿಲ್ಲ, ಮಳೆ ಚೆನ್ನಾಗಿ ಬಂತು, ಹಾಗಾಗಿ ಚೆನ್ನಾಗಿದೆ. ಅದು ಕಾರ್ಕಳದ ಜೋಡು ರಸ್ತೆ. ಕಾರ್ಕಳಕ್ಕೆ ಬಂದೆ. ಇಲ್ಲಿಂದ ಇದು ಮತ್ತೊಂದು ಇದು ಜೋಡು ರಸ್ತೆ ಅಂತ ಜಂಕ್ಷನ್ ಇದು. ಇಲ್ಲಿಂದ ರೈಟಿಗೆ ಹೋದರೆ ಉಡುಪಿ, ಸ್ಟ್ರೈಟ್ ಹೋದರೆ ಧರ್ಮಸ್ಥಳ, ಕಾರ್ಕಳ, ಮೂಡುಬಿದ್ರೆ, ಮಂಗಳೂರು. ಇಲ್ಲೇ ಒಂದು ಫೇಮಸ್ ಹೋಟ್ಲಿದೆ ಇಲ್ಲಿ. ಇಲ್ಲೇ ತಿಂಡಿ ಮಾಡಿಬಿಡ್ತೀನಿ, ಯಾಕಂದರೆ ಮತ್ತೆ ಮುಂದೆ ತಿಂಡಿ ಆಪ್ಷನ್ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ. ಹೋಟೆಲ್ ದುರ್ಗಾಭವನ್ ಅಂತ ಚೆನ್ನಾಗಿದೆ ಇದು, ಇಲ್ಲೇ ಮಾಡಿಬಿಡ್ತೀನಿ. ತಿಂಡಿ ಆಯಿತು. ತಿಂಡಿ ಕ್ವಾಂಟಿಟಿ ಇಷ್ಟೇ ಇಷ್ಟು ನೋಡಿದ್ರೆ 25 ರೂಪಾಯಿ. ಯಪ್ಪ, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಏನು 4 ತುತ್ತಿರಲಿಲ್ಲ, ಸುಮ್ಮನೆ ಒಂಚೂರು ಆಧಾರ ಇರಲಿ ಅಂತ ಮಾಡಿದೆ. ಹೊಟ್ಟೆಗೆ ಆಧಾರ ಮಾಡಿಕೊಂಡೆ. ಏನಂತ ಚೆನ್ನಾಗಿರಲಿಲ್ಲ, ಆದರೂ ಇನ್ನು ಮುಂದೆ ಎಲ್ಲೂ ಆಪ್ಷನ್ ಸಿಗಲ್ಲ, ಇನ್ನು ವಾಪಸ್ ಮನೆಗೆ ಹೋಗಿ ಊಟ ಅಲ್ವಾ. ಸೊ ಹಂಗಾಗಿ ಒಂಚೂರು ಉಪ್ಪಿಟ್ಟು ತಿಂದೆ. ಈ ಕಾರ್ಕಳ ಒಂಥರ ಬೈಪಾಸ್ ಇದು. ನಾವು ಬಂದಾಗ ಏನೇನೂ ಇರಲಿಲ್ಲ, ಇವಾಗ ಎಲ್ಲ ಕಡೆ ಕಾಂಪ್ಲೆಕ್ಸು, ಅಂಗಡಿಗಳು, ದೊಡ್ಡ ದೊಡ್ಡ ಮಾಲ್ಗಳೆಲ್ಲ ಆಗ್ಬಿಟ್ಟಿದೆ. ಇಲ್ಲಿ ನನ್ನ ಮೊದಲನೇ ಟಾರ್ಗೆಟ್ ಇವಾಗ ಹತ್ತೂರು ಅಂತ ಒಂದು ಊರಿದೆ, ಅಲ್ಲಿ ಒಳ್ಳೆಯ ಚರ್ಚ್ ಇದೆ. ಅಲ್ಲಿ ಆ ಚರ್ಚ್ ನೋಡ್ಕೊಂಡು ಅಲ್ಲಿಂದ ಗೊಮ್ಮಟೇಶ್ವರ ಅಲ್ಲಿ ನೋಡ್ಕೊಂಡು ಹೋಗೋದು.
ಎದುರಿಗೆ ಕಾಣಿಸ್ತಾ ಇರೋದೇ ಹತ್ತೂರು ಚರ್ಚು. ತುಂಬ ಚೆನ್ನಾಗಿದೆ ಇದು. ಇಲ್ಲಿ ಜನವರಿ ತಿಂಗಳಲ್ಲಿ ಜಾತ್ರೆ ನಡೆಯುತ್ತೆ. ಜಾತ್ರೆ ನಮ್ಮ ಹಿಂದೂಗಳ ಸಂಪ್ರದಾಯ ಯಾವ ಥರ ಇರುತ್ತೋ ಅದೇ ಥರ ನಡೆಯುತ್ತೆ. ಕರ್ಪೂರ, ತೆಂಗಿನಕಾಯಿ ಎಲ್ಲ ಹೊಡಿತಾರೆ. ಅಲ್ಲಿ ಹಿಂದ್ಗಡೆ ಒಂದು ಪುಷ್ಕರಣಿ ಇದೆ. ಸೇಮ್ ಎಲ್ಲ. ಭಾನುವಾರ ಪ್ರೇಯರ್ ನಡೀತಾ ಇದೆ ಅಂತ ಕಾಣುತ್ತೆ. ಎಲ್ಲ ಗಾಡಿಗಳು ಸುಮಾರು ಇದೆ. ಸೆಂಟ್ ಲಾರೆನ್ಸ್ ನಮಗಾಗಿ ಪ್ರಾರ್ಥಿಸಿರಿ. ಈ ಹತ್ತೂರಲ್ಲೇ ಇಲ್ಲಿ ನಾನು ಹೋಗ್ತಾ ಇರೋದು ಇವಾಗ ಪರ್ಪಲೆ ಗುಡ್ಡ ಅಂತ. ಪರ್ಪಲೆ ಗುಡ್ಡ ಮೇಲೆ ದೇವರಿದೆ, ಚೆನ್ನಾಗಿ ಮಾಡಿದ್ದಾರೆ. ನಾವು ಇಲ್ಲಿ ಮುನಿಯಾಲ್ ಗೆಳೆಯರೆಲ್ಲ ಸುಮಾರು ಸರಿ ವಾಕಿಂಗ್ ಬಂದಿದ್ದೀವಿ. ಸ್ವಲ್ಪ ಅಪ್ಪಿದೆ, ಪೂರ್ತಿ 1-1.5 ಕಿಲೋಮೀಟ್ರ್ ಅಪ್ಪಿದೆ. ನೋಡೋಣ, ಚೆನ್ನಾಗಿರುತ್ತೆ. ನೋಡಿ, ಆ ಪಾಯಿಂಟಿಂದ ತುಳಿಯೋಕ್ಕಾಗಲಿಲ್ಲ, ಎಲ್ಲ ಹಂಗೆ ನಡ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ಬರ್ತಾಯಿದ್ದೀನಿ. ಇದು ಅಪ್ಪಿದೆ ತುಂಬ. ಈಗ ಸಿಮೆಂಟ್ ರೋಡ್ ಮಾಡಿದ್ದಾರೆ, ಇತ್ತೀಚೆಗೆ ಮಾಡಿದ್ದಾರೆ, ಮೊದಲು ಇರಲಿಲ್ಲ, ನಾರ್ಮಲ್ ರೋಡ್ ಇತ್ತು. ಇಲ್ಲೇ ಒಳಗೆ ಹೋಗಬೇಕು. ಶ್ರೀ ಕ್ಷೇತ್ರ ಪರ್ಪಲೆಗಿರಿ, ಹತ್ತೂರು, karkala, Gaurishankar. ಇದು ಪರ್ಪಲೆ ಗುಡ್ಡ ಒಂದು ಕಾಡೇ ಇದು, ಮೇಲೆ ದೇವರಿದೆ. ಹಾಗಾಗಿ ಎಲ್ಲ ಈಗ ನಾನು ಹೋಗ್ತಾ ಇರೋದೆಲ್ಲ ಕಾಡಲ್ಲೇ ಇದು. ನಾವು ಮುನಿಯಾಲ್ ಗೆಳೆಯರು ವಾಕಿಂಗ್ ಬಂದಿರೋದು ವಿಡಿಯೋ ಇದೆ, ಅದನ್ನು ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ದಯವಿಟ್ಟು ಇಂಟ್ರೆಸ್ಟ್ ಇರೋರು ನೋಡ್ಬೋದು. ಈಗ 1-1.5 ಕಿಲೋಮೀಟ್ರು ತುಳಿಯೋಕ್ಕಾಗಲ್ಲ, ಈಗ ಕೈಯಲ್ಲಿ ಹಿಡ್ಕೊಂಡೇ ಹೋಗ್ಬೇಕಾಗತ್ತೆ. ಸಾಯಂಕಾಲ ಸನ್ಸೆಟ್ ಚೆನ್ನಾಗಿರುತ್ತೆ. ನಾವು ಫ್ಯಾಮಿಲಿ ಒಟ್ಟಿಗೆ ಸುಮಾರು ಸರಿ ಬಂದಿದ್ದೀವಿ, ಸನ್ಸೆಟ್ ಚೆನ್ನಾಗಿರುತ್ತೆ. ಕಾಡು ದಾರಿಯಲ್ಲಿ ನಡ್ಕೊಂಡು ಹೋಗೋದು ಭಯ ಆಗುತ್ತೆ, ಆದರೆ ಜಾಗ ಚೆನ್ನಾಗಿದೆ ಇದು. ಇನ್ನೊಂದೇನೆಂದರೆ ಈ ಏರಿಯಾದಲ್ಲಿ ಅಂದರೆ ಒಟ್ಟಿನಲ್ಲಿ ಈ ಸುತ್ತಮುತ್ತಲೆಲ್ಲ ಚಿರತೆಗಳು ಜಾಸ್ತಿ, ಮನೆ ಹತ್ರನೇ ಬರ್ತವೆ. ಎಷ್ಟೋ ಇನ್ಸಿಡೆಂಟ್ಗಳು ಕೇಳಿದ್ದೀವಿ. ಹಾಗಾಗಿ ಮನಸ್ಸಲ್ಲಿ ಒಂದು ಸ್ವಲ್ಪ ಭಯ ಇರುತ್ತೆ, ಆದರೂ ಅದೇನೋ ಬಂಡತನ. ಹೊರಟಿದ್ದೀನಿ, ಇನ್ನೂ ಅರ್ಧ ಕಿಲೋಮೀಟ್ರ್ ಇರಬೇಕು. ಅಪ್ಪಿರೋದ್ರಿಂದ ತುಳಿಯೋಕ್ಕಾಗ್ತಾಯಿಲ್ಲ, ಕೈಯಲ್ಲಿ ಹಿಡ್ಕೊಂಡೆ ಹೋಗ್ತಾ ಇದ್ದೀನಿ. ಒಂದು ಸ್ವಲ್ಪ ಫ್ಲ್ಯಾಟ್ ಸಿಕ್ತು, ಅದಕ್ಕೆ ಸರಿ ತುಳಿಯೋಣ ಅಂತ ತುಳಿತಾ ಇದ್ದೀನಿ. ತುಂತುರು ಮಳೆ ಬರ್ತಾ ಇದೆ.
ಆದರೆ ಬಿಸಿಲು. ನೆನ್ನೆ ನಾನು ಅಂದ್ಕೊಂಡಿದ್ದು ಕ್ಲೈಮೇಟ್ ಇವತ್ತಿಲ್ಲ. ನೆನ್ನೆ ಒಳ್ಳೆ ಇಡೀ ದಿನ ಮಳೆ ಸುರಿತು. ಇನ್ನು ಅಲ್ಲಿ ಹೋಗ್ಬೇಕು ಮೇಲೆ. ಇದೆ ದೇವಸ್ಥಾನ, ಕ್ಷೇತ್ರ ಹತ್ತೂರು ಗೌರಿಶಂಕರ ಈಶ್ವರ ದೇವಸ್ಥಾನ. ಇವಾಗೆಲ್ಲ ಸುಮಾರು ಕೆಲಸ ನಡೀತಾ ಇದೆ, ಕನ್ಸ್ಟ್ರಕ್ಷನ್. ಇಲ್ಲಿ ಬಂದೋಗಿ ಆಯಿತು, ಆಲ್ಮೋಸ್ಟ್ ಒಂದು 6-7 ತಿಂಗಳಾಗಿರಬೇಕು. ಸನ್ಸೆಟ್ ಚೆನ್ನಾಗಿರುತ್ತೆ. ಆಮೇಲೆ ಇತ್ತೀಚೆಗೆ ಇದು ಹೋರಾಟ ಮಾಡಿ ನಮ್ಮ ಜನ ಪಡ್ಕೊಂಡಿರೋದು, ಇಲ್ಲಾಂದರೆ ಇಲ್ಲಿ ತುಂಬ ವ್ಯವಸ್ಥೆ ಇದ್ದಿರಲಿಲ್ಲ. ನೋಡಿ, ಅಲ್ಲಿ ದೂರದಲ್ಲಿ ಕಾಣಿಸ್ತಾ ಇದೆಯಲ್ಲ, ಹಾಗೆ ಹೋದರೆ ಪಡುಬಿದ್ರೆ, ಆಮೇಲೆ ಅರಬ್ಬಿ ಸಮುದ್ರ, ಆ ಕಡೆ ಮಂಗಳೂರು ಸಿಗುತ್ತೆ. ಮಳೆ ಇಲ್ಲ ಇವತ್ತು, ಬಿಸಿಲಿದೆ. ಅಲ್ಲಿ ನಿಟ್ಟೆ ದೂರದಲ್ಲಿ ಕಾಣಿಸ್ತಾ ಇರೋದು. ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿ ಈಗ ವಾಪಸ್ ಹೊರಟಿದ್ದೀನಿ. ಇದು ಫುಲ್ ಆಫ್ ರೋಡಿಂಗು. ಕೆಳಗೆ ಇಳಿಸ್ಬೇಕಾದ್ರೂ ಅಷ್ಟು ಈಸಿ ಇಲ್ಲ, ನೋಡ್ಕೊಂಡು ನೋಡ್ಕೊಂಡು ನಿಧಾನಕ್ಕೆ ಇಳಿಸ್ಬೇಕು. ಇಲ್ಲಿ 1-1.5 ಕಿಲೋಮೀಟ್ರ್ ಆಗುತ್ತೆ ಮೇನ್ ರೋಡಿಂದ. ಚೆನ್ನಾಗಿತ್ತಿದು, ಒಳ್ಳೆ ಆಫ್ ರೋಡ್. ಪೂರ್ತಿ ಮುಂದೆ ಪಲ್ಟಿ ಹೊಡೆದಂಗೆ ಇದೆ ಇದು, ಅಷ್ಟು ಎತ್ತರ ಇದೆ ಇದಪ್ಪ. ಹುಷಾರಾಗಿ ಇಳಿಸ್ಬೇಕು. ಇಳಿಸೋ ಟೈಮಲ್ಲೂ ಒಂಚೂರು ಬ್ಯಾಲೆನ್ಸ್ ತಪ್ಪಿತು ಪಲ್ಟಿ. ಇದು ನೋಡಿ ಹೆಂಗಿದೆ, ಓ ಮೈ ಗಾಡ್. ಇದು ಅಷ್ಟೇ, ತುಂಬ ನಿಧಾನಕ್ಕೆ ಇಳಿಸ್ಬೇಕು. ಭಯ ಆಗ್ತಾಯಿದೆ, ಯಾಕಂದರೆ ಡೌನ್ ತುಂಬ ಇದೆ. ಒಂಚೂರು ಬ್ಯಾಲೆನ್ಸ್ ಮುಂದೆ ಜಾಸ್ತಿ ಆಗಿಬಿಟ್ರೆ ತಲೆ ನೆಲಕ್ಕೆ ಬಿಡಿಯುತ್ತೆ ಅಷ್ಟೆ. ಮತ್ತೆ ನಾನು karkala ನಗರಕ್ಕೆ ವಾಪಸ್ ಬಂದೆ. ಇಲ್ಲೊಂದು ಕೆರೆ ಬಸ್ದಿ ಇದೆ, ಆದರೆ ಹೊರಂಗ ಥರ ಬೋಟಲ್ಲಿ ಹೋಗೋದಲ್ಲ, ಆದರೆ ಬಸ್ ಚೆನ್ನಾಗಿದೆ. ಈಗ ಇತ್ತೀಚೆಗೆ ಅದನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ. ಆಮೇಲೆ ಲೈಟ್ ದೀಪ ಸಾಯಂಕಾಲ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬರಲಿಲ್ಲ ನಾನು ಮಾಡಿದ ಮೇಲೆ, ಅದು ಬಸ್ಸಲ್ಲಿ ಅದು ಇದು ನೋಡಿದ್ದು. ಸೊ ಅಲ್ಲಿ ಸುಮ್ಮನೆ ಒಂದು ಫೋಟೋ ತಗೊಂಡು ಅಲ್ಲಿಂದ ಮುಂದೆ ಸಾಗೋಣ.
ಇದೇ ಆ ಬಸದಿ. ಗೇಟ್ ಬೀಗ ಹಾಕ್ಬಿಟ್ಟಿದ್ದಾರೆ. ಓ, ಇಲ್ಲೇ ಒಂದು ಫೋಟೋ ತಗೊಳ್ಳೋಣ ಅಷ್ಟೆ, ನಮಸ್ಕಾರ ಮಾಡಿ. ಸೊ ಎದುರಿಗೆ ಕಾಣಿಸ್ತಾ ಇರೋದು ಆನೆಕೆರೆ ಬಸದಿ ಅಂತ. ಇದು 1262ರಲ್ಲಿ ಪಾಂಡ್ಯದೇವ ಅರಸನನು ಈ ಕೆರೆನ ಆನೆಗಳು ನೀರು ಕುಡಿಯೋ ಸಲುವಾಗಿ ಕಟ್ಸಿದ್ನಂತೆ. ಅದಾದಮೇಲೆ ಜನರಿಗೆ ಕುಡಿಯೋಕ್ಕೆ ನೀರಿಗೆ ಅನುಕೂಲ ಆಗಲಿ ಅಂತ ಅದನ್ನು ಕುಡಿಯೋ ನೀರಿಗೆ ಬಳಸೋಕೆ ಶುರು ಮಾಡಿದ್ರಂತೆ. ಆಮೇಲೆ 1515ನೇ ಶತಮಾನದಲ್ಲಿ ಬಸದಿಯನ್ನು ನಿರ್ಮಿಸಲಾಯಿತಂತೆ. ಇತ್ತೀಚೆಗೆ ಇದನ್ನೆಲ್ಲ ಹೂಳೆಲ್ಲ ತೆಗೆದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಹಳೆ ಬೀದಿಗಳು ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ ಕಡೆ ಈ ಕಡೆ ಹಳೆ ಗೋಡೆಗಳು, ಮನೆಗಳು, ಹೆಂಚಿನ ಮನೆ. ಚೆನ್ನಾಗಿದೆ. ಇಲ್ಲಿಂದ ನನ್ನ ಪ್ರಯಾಣ ಬಾಹುಬಲಿ ಇಲ್ಲೇ ಇದೆ, ಒಂದು ಅರ್ಧ ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ಫಸ್ಟು ಚತುರ್ಮುಖ ಬಸದಿ ನೋಡಿಕೊಂಡು ಆಮೇಲೆ ಗೊಮ್ಮಟೇಶ್ವರ ಹೋಗ್ತೀವಿ. ಇದು ಚತುರ್ಮುಖ ಬಸದಿ. ಇದು 4 ಕಡೆ ದ್ವಾರ ಇದೆ, ಅಲ್ಲಿಂದ ದೇವ್ರನ್ನ ನೋಡ್ಬೋದು. ಆಮೇಲೆ ಅಲ್ಲಿಂದ ಆ ಕಡೆ ಗೊಮ್ಮಟೇಶ್ವರ ಎದುರಿಗೆ ಕರೆಕ್ಟಾಗಿ ಕಾಣಿಸ್ತಾನೆ. ಬಾಗಿಲು ಯಾಕೆ ತೆಗ್ದೇ ಇಲ್ಲ ಸುಮಾರು ಕಡೆ, ಇನ್ನು ಇದು ತೆಗ್ದಿಲ್ಲ. ಆಯ್ತಲ್ಲ, 8:30 9 ಆಯ್ತು. ಇವತ್ತು ಭಾನುವಾರ, ಜನ ಬರ್ತಾರೆ. ಓ, ಇಲ್ಲೇ ಬೀಗ ಹಾಕ್ಬಿಟ್ಟಿದ್ದಾರೆ. ಸೊ ಇದು ಗೊಮ್ಮಟೇಶ್ವರ. ಇದು ಪರವಾಗಿಲ್ಲ, ತೆಗ್ದಿದ್ದಾರೆ, ಆದರೆ ಮೇಲೆ ಹೋಗೋಕ್ಕಾಗಲ್ಲ. ಇಲ್ಲಿಂದ ನಾನು ಫೋಟೋ ತೊಗೊಂಬಿಡೋಣ ಅಷ್ಟೆ. ಹೈವೇ ಬಿಟ್ಟು ಈಗ ಒಳಗಡೆ ಬಂದೆ. ಕೆರ್ವಾಶೆ ಶಿರ್ಲಾಲು ರೋಡು, ಮಿಯಾರಿಂದ ಕೆರ್ವಾಶೆ ಅಂತ ಕನೆಕ್ಟ್ ಆಗುತ್ತೆ, ಅಲ್ಲಿಂದ ಮುನಿಯಾಲ್ಗೆ ಹೋಗುತ್ತೆ. ಪೂರ್ತಿ ಒಳಗಡೆ ರೂಟ್ ಇದು, ಚೆನ್ನಾಗಿದೆ. ಇಲ್ಲೂ ಒಂದೆರಡು ಸಾರಿ ಮಾಡಿದ್ದೀನಿ ಸೈಕ್ಲಿಂಗು. ಆಮೇಲೆ ನಮಗೆ ಬೆಂಗಳೂರಲ್ಲಿ ಹೋಗೋಕ್ಕೆ ಈ ಒಳಗಡೆ ರೂಟ್ ಸುಮಾರು ಸರಿ ತಗೋತೀವಿ. ಚೆನ್ನಾಗಿದೆ. ಮಳೆ ಇಲ್ಲ ಯಾಕೋ, ಬಿಸಿಲೇ ಇದೆ. ನೋಡೋಣ, ಮಳೆ ಬಂದರೆ ಚೆನ್ನಾಗಿರುತ್ತೆ. ನೋಡು, ಅಡಿಕೆ ತೋಟ ಎಷ್ಟು ಚೆನ್ನಾಗಿದೆ. ನೋಡಿ ಮುಂಗುಸಿ ಓಡ್ತಾ ಇದೆ. ಈಗ ಮೋಡ ಫುಲ್ ಕಪ್ಪು ಕವಿದಿದೆ, ತುಂತುರು ಮಳೆ ಬರ್ತಾ ಇದೆ. ಜೋರಾಗಿ ಬರಬೇಕಂತ ನನ್ನ ಆಸೆ. ರೋಲಿಂಗ್ ಇದೆ trail, up down up down. ಆಮೇಲೆ ನನ್ನ ಬೈಕಿಂಗ್ ವಿಡಿಯೋದಲ್ಲಿ ಸುಮಾರು ಈ ಜಾಗದಲ್ಲಿದೆ. ಅಪ್ಪು ಬಂತು. ಸೊ ಈಗ ಜೋರು ಮಳೆ ಶುರುವಾಗಿದೆ, ಹಾಗಾಗಿ ರೇನ್ಕೋಟ್ ಹಾಕ್ಕೊಂಡೆ. ಇಲ್ಲಿಂದ ಇನ್ನೂ ಮನೆ ನಮ್ಮದು 22-23 ಕಿಲೋಮೀಟ್ರ್ ಇದೆ. ಸೊ ಮಳೆ ಬೇಕಾಗಿತ್ತು, ಈಗ ಬಂತು. ಮಳೆಯಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗ್ತೀನಿ. ಮಳೆ ನೋಡಿ ಹೇಗಿದೆ, ಸೂಪರ್. ಭಯಂಕರ ಇದೆ ಮಳೆ. ಈಗ ಮಳೆಗಾಲ ಅನ್ನಿಸ್ತಾ ಇದೆ. ಇವಾಗ ಮಳೆ ಬೇಕಾಗಿತ್ತು ನನಗೆ, ಚೆನ್ನಾಗಿತ್ತು. ಸೊ ಇಲ್ಲಿಂದ ಏನು ಜಾಸ್ತಿ ದೂರ ಇಲ್ಲ, ಅಬ್ಬಬ್ಬ ಅಂದರೆ ಇನ್ನೊಂದು 1 ಅವರಲ್ಲಿ ಹೊರ್ಟೋಗ್ತೀನಿ. ಇದುವರೆಗೂ 40 ಕಿಲೋಮೀಟ್ರ್ ಬಂದಿದ್ದೀನಿ. ಇವತ್ತು ಶಾರ್ಟ್ ಆಗುತ್ತೆ, ಬಟ್ ಓಕೆ, ಚೆನ್ನಾಗಿರುತ್ತೆ, ಸಾಕು. ಹೋದ ವಾರ ಜಾಸ್ತಿ ಆಗ್ಬಿಟ್ಟಿತ್ತು ಬಿಸಿಲು. ಕೆರುವಾಸೆ ಊರು ಬಂತು. ಮಳೆ ನಿಲ್ತು, ಆಮೇಲೆ ಮತ್ತೆ ಮೋಡ ಇದೆ. ಇಲ್ಲಿ ಹೇಗೆಂದರೆ ಮಳೆ ಬಿಟ್ಟು ಬಿಟ್ಟು ಬರುತ್ತೆ, ಒಂದು ಅರ್ಧ ಗಂಟೆ ಬರುತ್ತೆ, ಮತ್ತೆ ನಿಲ್ಲುತ್ತೆ, ಮತ್ತೆ ಬರುತ್ತೆ, ಮತ್ತೆ ನಿಲ್ಲುತ್ತೆ. ಸೊ ಹಾಗಾಗಿ ಯಾವಾಗಲೂ ಪ್ರತಿಯೊಬ್ಬರ ಕೈಯಲ್ಲೂ ಒಂದು ಕೊಡೆ ಇದ್ದೇ ಇರುತ್ತೆ. ಸೊ ಇಲ್ಲಿಂದ ಅಂಡಾರು, ಅಂಡಾರಿಂದ ಮುನಿಯಾಲು ಇನ್ನೊಂದು 20 ಇರ್ಬೋದು ಟೋಟಲ್. ನನಗೆ ತುಂಬ ಇಷ್ಟ ಆಗೋ ಜಾಗ ಇದು, ಯಾಕಂದರೆ ಫುಲ್ ದಟ್ಟ ಕಾಡಿದೆ, ಕಾಡು ಮಧ್ಯೆ ರೋಡು. ಇಂಥ ಬಿಸಿಲಲ್ಲೂ ಬೇಸಿಗೆಯಲ್ಲೂ ಬಿಸಿಲು ಬೀಳಲ್ಲ, ಆ ಥರ ಎರಡು ಕಡೆಯಿಂದ ಮರಗಳು ವಾಲ್ಕೊಂಡ್ಬಿಟ್ಟಿದೆ. ತುಂಬ ಚೆನ್ನಾಗಿ ಅನಿಸುತ್ತೆ ಇದು. ಇತ್ತೀಚೆಗೆ ಆಗಿದೆ ರೋಡು, ಮೊದಲಿರಲಿಲ್ಲ. ಮೊದಲು ಒಂಥರ ಕಚ್ಚಾ ರೋಡಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಇದು.
ಜಲಪಾತ ರೆಡಿಯಾಗಿದೆ ಇದು. ನಾನು ಸುಧಾಕರ್ ಸೈಕ್ಲಿಂಗ್ ಬಂದಾಗ ಒಂದು 3 ವರ್ಷದ ಹಿಂದೆ ಪೀಕ್ ಮಾನ್ಸೂನಲ್ಲಿ ಭಯಂಕರವಾಗಿ ಕಾಣಿಸ್ತಾ ಇತ್ತು. ಈಗ ಒಂಚೂರು ಚಿಕ್ಕದು, ನಿನ್ನೆಯಿಂದ ಮೊನ್ನೆಯಿಂದ ಮಳೆ ಆಗ್ತಾ ಇರೋದ್ರಿಂದ ನೀರು ಹರಿತಾ ಇದೆ. ಹಾಂ ಹಾಂ ಹಾಂ, ನೀರು ನೋಡಿ ಹರಿತಾ ಇದೆ. ಈಗ ಮಳೆ ಬರ್ತಾ ಇರೋದ್ರಿಂದ ಎಲ್ಲ ಕಡೆ ಜಲಪಾತಗಳು ಸೃಷ್ಟಿಯಾಗ್ಬಿಡ್ತವೆ. ಇಲ್ಲಿ ಹಿಂದೆ ಕಾಣಿಸ್ತಾ ಇದೆಯಲ್ಲ ಇಲ್ಲಿ, ಇದು ಮಳೆ ಬಂದಾಗಷ್ಟೇ ಬರೋದು. ಹೋದ ವಾರ ಅಂದರೆ ಒಂದು 2 ವಾರದಿಂದ ಈ ರೋಡಲ್ಲಿ ಹೋಗಿದ್ವಿ, ಆವಾಗ ಇರಲಿಲ್ಲ. ಇವಾಗ ಚೆನ್ನಾಗಿ ನೀರು ಹರಿತಾ ಇದೆ. ಮಳೆ ಬಂದು ನಿಂತಿದೆ ಇವಾಗ. ಇಲ್ಲಿಂದ ಹೊರಡೋ ಟೈಮ್ ಆಯಿತು. ಸುಮಾರು ಹೊತ್ತು ನಿಂತ್ಕೊಂಡೆ ಇಲ್ಲಿ. ಮನೆಯಿಂದ ಒಂದು ಹಣ್ಣು ತಂದಿದ್ದೆ, ಹಣ್ಣೆಲ್ಲ ತಿನ್ಕೊಂಡು ಇವಾಗ ವಾಪಸ್. ಇನ್ನೂ 20 ಕಿಲೋಮೀಟ್ರ್ ಇದೆ ನನ್ನ ಮನೆ. ಹೋಗ್ತೀನಿ, ಆರಾಮಾಗಿ ಹೋಗ್ತೀನಿ. ಮಳೆ ಬರಲಿ, ಮಳೆ ಬಂದು ನಿಂತಿದೆ, ಮತ್ತೆ ಬರ್ತಾ ಇಲ್ಲ ಗೊತ್ತಿಲ್ಲ. ಶಿರ್ಲಾಲು ದಾಟ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ಮನೆ ಇನ್ನೂ ಒಂದು 7 ಕಿಲೋಮೀಟ್ರ್ ಇದೆ, 7ರಿಂದ 8 ಕಿಲೋಮೀಟ್ರ್. ಮಳೆ ತುಂತುರಿದೆ, ಆವಾಗ ಜೋರಾಗಿ ಬಂದು ನಿಂತಿದೆ. ಇವಾಗ ಸುಮ್ಮನೆ ಮಾಮೂಲು ತುಂತುರು ಅಷ್ಟೆ. ಇವತ್ತು ವೆದರ್ ಚೆನ್ನಾಗಿತ್ತು, ಹೋದ ವಾರ ಹೋಲಿಸಿದ್ರೆ ಈ ವಾರ ಚೆನ್ನಾಗಿತ್ತು. ಆದರೆ ಈ ವಾರ ಡಿಸ್ಟೆನ್ಸ್ ಕಡಿಮೆ. ಇದುವರೆಗೂ ನಾನು ತುಳಿದಿರೋದು ಎಷ್ಟಾಗಿದೆ, 49 ಕಿಲೋಮೀಟ್ರ್ ಆಗಿದೆ. ಅಂದರೆ 55 ಆಗ್ಬೋದು ಅಷ್ಟೆ. ಫುಲ್ಲು ಕತ್ತಲೆ ಆಗಿದೆ. ಮಳೆ ಎನಿ ಟೈಮ್ ಬರ್ಬೋದು. ಓ, ಮಳೆ ಶುರು ಆಯಿತು, ಸೂಪರ್. ಇಲ್ಲಿಂದ ಇನ್ನು ಮನೆ 5 ಕಿಲೋಮೀಟ್ರ್ ಇದೆ. 5 ಕಿಲೋಮೀಟರ್ ಒಂದು ಅರ್ಧ ಗಂಟೆ ಆಗ್ಬೋದು. ಇವಾಗ ನಾನು ಅಂಡಾರಲ್ಲಿದ್ದೀನಿ. ಹಾ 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 ಹಾ, ಎಂಥ ಮಳೆ ಇದು, ವಾವ್. ಮಳೆ ಇರಲಿ ಪರವಾಗಿಲ್ಲ, ಗುಡುಗು ಸಿಡಿಲು ಬರದೇ ಇದ್ದರೆ ಸಾಕು. ಅಪ್ಪ, ಮಳೆಗಾಲ ಇಲ್ಲಿ ತುಂಬ ಚೆನ್ನಾಗಿರುತ್ತೆ, ಅಷ್ಟೇ ತುಂಬ ವೈಲ್ಡಾಗೂ ಇರುತ್ತೆ.
ಮಳೆ ಮಳೆ ಮಳೆ, ನೀರು ನೋಡಿ ಎಲ್ಲ ಕಡೆ ತುಂಬಿ ಹರಿತಾ ಇದೆ. ಇಲ್ಲಿನ ಮಳೆ ಹೆಂಗೆ ವಿಚಿತ್ರ ಅಂದರೆ, ಮಳೆ ಶುರು ಆದ ತಕ್ಷಣ ಎಲ್ಲ ಕಡೆ ನೀರು ಹರಿಯೋಕ್ಕೆ ಶುರು ಆಗುತ್ತೆ. ಅದೇ ಒಂದು ಅರ್ಧ ಗಂಟೆ ಮುಗಿದ ಮೇಲೆ ಹೆಂಗೆ ಅನ್ಸುತ್ತೆ ಅಂದರೆ ಇಲ್ಲಿ ಮಳೆ ಬಂತಾ ಇಲ್ವೋ ಅಂತ, ಅಷ್ಟು ಬೇಗ ಎಲ್ಲ ಖಾಲಿ ಆಗಿಬಿಡುತ್ತೆ. ಆಮೇಲೆ ಇಲ್ಲಿ ಕೆಸರಾಗಲ್ಲ, ಎಲ್ಲ ಮರಳು ಮರಳು ಇದು. ಹಾಗಾಗಿ ಮಳೆ ಬಂದಾಗಷ್ಟೇ ಚೆನ್ನಾಗಿ ಅನಿಸೋದು. ಮಳೆ ನಿಂತ ಮೇಲೆ ಮತ್ತೆ ಡ್ರೈ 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 ಆಗಿರುತ್ತೆ. ನನಗೆ ಈ ಒಂದು ಜಾಗ ಕೂಡ ಭಾಳ ಇಷ್ಟ. ಇದು ಅಂಡಾರು ಮತ್ತು ಮುನಿಯಾಲ್ಗೆ, ಇದು ಕುದುರೆಮುಖ ವೈಲ್ಡ್ ಲೈಫಲ್ಲಿ ಬರುತ್ತೆ. ಆ ಕಡೆ ಈ ಕಡೆ ಗಿಡಗಳು ದೊಡ್ಡ ದೊಡ್ಡದು, ಮಧ್ಯ ರೋಡು. ಏನು ಇವಾಗ ಇಷ್ಟೊತ್ತು ಚೆನ್ನಾಗಿತ್ತು ವೆದರು, ಇವಾಗ ಗುಡುಗೋಕೆ ಶುರು ಆಗ್ಬಿಟ್ಟಿದೆಯಲ್ಲಪ್ಪ. ಹೋಗ್ಬೇಕು ಬೇಗ. ಇಲ್ಲಿಂದ ಮನೆ ಇನ್ನೂ ಒಂದು 3-4 ಕಿಲೋಮೀಟ್ರ್ ಇದೆ ಅಷ್ಟೇ. ಆದರೆ ಗುಡುಗೋಕೆ ಶುರು ಆದರೆ ಸ್ವಲ್ಪ ಭಯ ಆಗುತ್ತೆ, ಮರ ಗಿರ ಬಿದ್ದರೆ ಅಂತ. ನೋಡಿ ಕಾಡು ಇನ್ನೂ ಮುಗಿತಾ ಇಲ್ಲ, 1-2 ಕಿಲೋಮೀಟ್ರ್ ಇದೆ ಕಾಡು. ನಾನು ಮತ್ತೆ ವಾಪಸ್ಸು ಹೈವೇಗೆ ಬಂದೆ. ಅಲ್ಲೇ ಬೆಳಗ್ಗೆ ಇಲ್ಲಿಂದನೇ ಹೋಗಿದ್ದೆ ಈ ಕಡೆ karkala, ಈ ಕಡೆ ಲೆಫ್ಟಿಗೆ, ಈಗ ರೈಟಿಗೆ ಮುನಿಯಾಲು. ಸೊ ನಾನು ಮತ್ತೆ ಒಂದು ರೌಂಡ್ ಹಾಕ್ಕೊಂಡು ಇಲ್ಲಿಗೆ ಬಂದು ಜಾಯಿನ್ ಆದೆ. ಬೆಳಗ್ಗೆ ಆ ಕಡೆಯಿಂದ ಹೋಗಿದ್ದೆ. ಓವರಾಲ್ ಇಲ್ಲಿಂದ ಇನ್ನು ನಮ್ಮನೆ 1.5-2 ಕಿಲೋಮೀಟ್ರ್ ಅಂದ್ಕೊಳ್ಳಿ ಇದೆ. ಇಲ್ಲಿವರೆಗೂ 55, 56 ಆಗಿದೆ, ಒಂದು 58 ಕಿಲೋಮೀಟ್ರ್ ಆಗುತ್ತೆ. ಚೆನ್ನಾಗಿತ್ತು ಒಂಥರ ಮಳೆಯಲ್ಲಿ ರೈಡು ಎಕ್ಸಲೆಂಟ್. ನಾನು ಅದನ್ನೇ ಬೇಕಾಗಿತ್ತು, ಚೆನ್ನಾಗಿತ್ತು. ಸೊ ನಾನು ಕವರ್ ಮಾಡಿರೋದು ಮುನಿಯಾಲಿಂದ ಹೊರಟು ಕಾರ್ಕಳಗೆ ಹೋದೆ. ಕಾರ್ಕಳದಲ್ಲಿ ಅತ್ತೂರು ಚರ್ಚು, ಅದಾದಮೇಲೆ ಪರ್ಪಲೆ ಗುಡ್ಡ ಆಫ್ ರೋಡಿಂಗ್ ಚೆನ್ನಾಗಿತ್ತು. ಅಲ್ಲಿಂದ ಚತುರ್ಮುಖ ಬಸದಿ, ಅಲ್ಲಿಂದ ಗೊಮ್ಮಟೇಶ್ವರ, ಅದನ್ನು ಮುಗಿಸ್ಕೊಂಡು ಮಿಯಾರಿಂದ ಒಳಗಡೆ ಕೆರವಾಶೆ, ಶಿರ್ಲಾಲು, ಅಂಡಾರು ಮತ್ತು ಮುನಿಯಾಲು. ಓವರಾಲ್ ಚೆನ್ನಾಗಿತ್ತು ಹಾಫ್ ಡೇ ಜರ್ನಿ. ಮಳೆ ಇರೋದ್ರಿಂದ ಖುಷಿ ಕೊಡ್ತು. ಸೊ ಮತ್ತೆ ಮುಂದಿನ ವಾರ ನೋಡೋಣ, ಅಕಸ್ಮಾತ್ ಇಲ್ಲೇ ಇದ್ದರೆ ಇನ್ನೊಂದು ರೈಡ್ ಹೋಗುವ. ಈಗ ಸ್ವಲ್ಪ ಗುಡುಗ್ತಾ ಇದೆ, ಇದು ಇಷ್ಟೊತ್ತು ಚೆನ್ನಾಗಿತ್ತು ನೋಡುವ. Thank you all.